ನನ್ನ ನೂರು ಮಂದಿ ಮಕ್ಕಳ ಹೊಡೆಯೋದು ಹೊಡೆದಾಡಿ ಬಡದಾಡಿ ಸಾಯೋದು ನೋಡ್ಕೋತ ಗಪ್ಪ ಕೂತ್ಯಲ್ಲೋ, ತಿಳಿಸಿ ಬುದ್ಧಿ ಹೇಳಿಲ್ಲ.
ಹೌದಲ್ಲ?
ನನ್ನ ಮಕ್ಕಳು ಹೆಂಗ ಬಡದಾಡಿ ಸತ್ತಾವಲ್ಲ.
ಹೌದು.
ಏದೋ ಅಲ್ಲದ ಗಂಡ ಹಾಡೋರು ಮತ್ತೊಂದು ಮಾತು ಹೇಳ.
ಹೇಳ್ತಾರ. ಹೌದ.
ಏ ಒಟ್ಟ ದೇವ್ರ ಸತ್ತಿಲ್ಲಂದಿ ನಿತ್ತ ಮಂದ್ಯಾಗ
ಮಲ್ಯಾಗ ಆ
ಪಕ್ಕ ಧಾರವಾಡ ಗುಳಿಗೆ ಮುಗದಂಗ ಕಾಣ್ತಾವ ಕಣದಾಳ ಲಸಮೂಗ.
ಮಗ ಆ
ದೇವ್ರ ಸತ್ತದ ಸುದ್ದಿ ತಗದ ಕೊಡುವೆ ಕೇಳೋ ಏನ ಮ್ಯಾಗ.
ನಿನ್ನ ಕೈಯಾಗ ಆ
ಏ ದ್ವಾಪಾರ ಯುಗದ ಒಳಗ, ದ್ವಾಪಾರ ಯುಗದ ಕಾಲದ ಒಳಗ,
ಆಗ
ಏ ದ್ವಾಪಾರ ಯುಗದ ಅಂತ್ಯ ಟೈಮ ಬಂದಿತ್ತಾವಾಗ ತಮ್ಮ ಅಲ್ಲೊಂದಗದ ಆಗ್ಯದ ಕೇಳೋ ಆಗಿನ ಗಳಿಗೆ.
ಆಗ ಗಾಗ ಗಾಗ ಗಾಗ
ಇವರ ಕೃಷ್ಣ ಪರಮಾತ್ಮ ಇದ್ದ ಕೇಳೋ ಆವಾಗ
ಆಗ
ಇವಂಗ ಗಾಂಧಾರಿಯ ಶ್ರಾಪ ಆಗಿತ್ತ ಕೇಳ್ರಿ ಆವಾಗ. ಯಾಕೋ ಮಾಯ್ಕ ಜರ ಕಿರಿಕಿರಿ ನಡ್ಸ್ಯದ ನಾವ
ಆಗ
ಒಟ್ಟ ಒಂದ ಲೇವಲ ಇಟ್ಟ ಬಿಡ್ರಿ ಹಾಡ ಹಾಡಾಗ. ಏ ಗಾಂಧಾರಿಯ ಶ್ರಾಪ ಇತ್ತ ಕೃಷ್ಣ ಪರಮಾತ್ಮಗಾಗ.
ಆಗ
ಉದ್ದ ಕಾಲ ಮಾಡಿ ಮನೆಗಿದ್ದಪ್ಪ ಗಿಡದ ಬಾಡ್ಯ, ಇವನ ಕಾಲಾಗೊಂದ ಪದ್ಮ ಹೊಳೆಯ ತೆತ್ತ ಹೊಳೆವಂಗ. ಹಾ ಕಂಗ ಬಾದ ಮೇ ಒಟ್ಟ ಟಾಪ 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 ಬಡಿ ಅದಕ್ಕೆ. ಹಾ ಹಾ
ಆ ಹಾ ಬರೋಬ್ರ.
ಅದಕ್ಕ ಏನ್ ಹೇಳತ್ಯಾರು?
ಏನಾಯ್ತವ? ಏನ್ ಹೇಳ್ತಾನು?
ಒಟ್ಟ ದೇವ್ರ ಸತ್ತಿಲ್ಲ ಅಂತ ಹೇಳತ್ಯಾರ.
ಹೌದು ಹೌದ್ರಲ್ಲೇ.
ಆ ಯಾವ ನಿಮ್ಮ ಕೃಷ್ಣ ಪರಮಾತ್ಮ ಗಾಂಧಾರಿ ಶ್ರಾಪ ಆಗಿತ್ತ ಏನಂತ ಹೇಳಿ?
ಹೌದ. ಆಗಿದ್ರಲ್ಲ. ಏನಂತ ತಂಗಿ?
ಅಲ್ಲೋ ಕೃಷ್ಣ, ನನ್ನ ನೂರು ಮಂದಿ ಮಕ್ಕಳ ಹೊಡೆಯೋದು ಹೊಡೆದಾಡಿ ಬಡದಾಡಿ ಸಾಯೋದು ನೋಡ್ಕೋತ ಗಪ್ಪ ಕೂತ್ಯಲ್ಲೋ, ತಿಳಿಸಿ ಬುದ್ಧಿ ಹೇಳಿಲ್ಲ.
ಹಾ ಹೌದಲ್ಲ?
ನನ್ನ ಮಕ್ಕಳು ಹೆಂಗ ಬಡದಾಡಿ ಸತ್ತಾವಲ್ಲ ಹಂಗ ನಿನ್ನ ಯದು ವಂಶ, ನಿನ್ನ ಮಕ್ಕಳು ಹಿಂಗ ಬಡದಾಡಿ ಸಾಯ್ಬೇಕು, ನಿಮ್ಮ ಅಂಶ ನಟ್ಟಂಶ ಆಗ್ಲತ್ತ ಶ್ರಾಪ ಕೊಟ್ಟಿಳಕಿ
ಹೌದು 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 ಯವ್ವ ಖರೆ.
ಅಂದಾಗ ಯಾವ ಕೃಷ್ಣ ಪರಮಾತ್ಮ ಒಂದಾನೊಂದು ಟೈಮ್ದೊಳಗ ದ್ವಾಪರ ಯುಗದ ಅಂತ್ಯಕಾಲ ಬಂದಾಗ ಒಂದ ಗಿಡದ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಮನೆಗಿದ್ದ.
ಹಾ ಹೌದು. ಮಲಗಿದ.
ಗಿಡದ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಮನಗಿದ್ದ ಇವ್ ಮನ್ಕೊಂಡಂತ ಜಾಗನ್ಯಾಂದ ಒಬ್ಬ ಬ್ಯಾಟಿ ಆಡ್ಬೇಕಂತೇಳಿ ಬ್ಯಾಡ ಹಾದು ನಡೆದಿದ್ದ.
ಏನ್ ಮಾಡಿದ? ಅವಾಗ ಏನೈತಿವ ಮುಂದ?
ಬ್ಯಾಡ ಹಾದು ನಡೆದಾಗ ಕೃಷ್ಣ ಪರಮಾತ್ಮನ ಕಾಲಾಗ ಒಂದು ಪದ್ಮ ಹೊಳಿತಿತ್ತ.
ಹೌದು ಹೌದಲ್ಲ.
ಅದು ಹೆಂಗೆ ಹೊಳಿತಿತ್ತಪ್ಪ ಅಂತಂದ್ರ ಚಿಗರಿ ಕಿವಿ ಹೊಳೆದಂಗ ಕಾಣ್ತಿತ್ತ.
ಹೆಂಗವ? ತಳ ತಳ ಹೊಯ್ತಿದ್ದ.
ಇವ್ ಬ್ಯಾಡ ಬಂದ ಆ ಕಡೆದ ನೋಡಿದ ಗಿಡದ ಮರಿ ನಿತ್ತ.
ಹೌದು ಹೌದಲ್ಲ.
ಯಾವುದೋ ಬ್ಯಾಟಿ ಸಿಕ್ತ ನನಗ ಪಕ್ಕ, ಇದನ್ನದು ಗಿಡದ ನಿತ್ತ ಮರಿಗೆ ಹೊಡಿಬೇಕಂದ.
ಹೌದು.
ಗಿಡದ ಮರಿಗೆ ನಿತ್ತ ಕೈಯಾಗ ಬಿಲ್ಲ ಬಾಣ ಹೂಡಿದ.
ಹಾ, ಹೂಡಿದ ಬಳಕ
ಗಿಡದ ಮರಿಗೆ ನಿತ್ತ ಬಾಣ ಬಿಟ್ಟ ಬಾಣ ಹೋಗಿ ಕೃಷ್ಣನ ಅಂಗಾಲದೊಳಗೆ ಯಾವಾಗ ನಟ್ಟತಲ, ಜಾಗಾದ ಮ್ಯಾಗ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ.
ಹೌದು ಆಗೈತಿಲ್ಲ.
ದೇವರ ಸತ್ಯಲತ್ ನೀ ಹೇಳ್ತಿ, ದೇವರ ಕೃಷ್ಣ ಕೃಷ್ಣ ಪರಮಾತ್ಮ ಬ್ಯಾಡನ ಕೈಯಾಗ ಸಿಕ್ಕ ಸತ್ತಾನತ್ ನಾ ಹೇಳತ್ತೀನಿ.
ಹೇಳ್ತಾನ ಲಕ್ಷ್ಮಣ. ಹೌದು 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 ಕರೆ.
ಬಂದಿದನ ಮುಂದಿನ ಸಂದಿಗೆ ಬಂದಿದನ ಸುಳ್ಳು ಮಾಡಿ ಹೋಗ, ನಿನ್ನಲ್ಲಿ ಕುಬಿ ಇತ್ತಂದ್ರ.
ಹೌದ ಕರೆ ಐತಲ್ಲ.
ಮಾ ಇನ್ನ ದೇವರಿಗೆ ತಾಯಿ ತಂದೆ ಇಲ್ಲ ಅಂತ ಹೇಳ್ತಿ.
ಆ ಹೇಳ್ತಾನು
ದೇವರಿಗೆ ಒಟ್ಟ ತಾಯಿ ತಂದೆ ಎಲ್ಲ ಅಂತ
ಹೇಳದೇವಿ
ತಮ್ಮ ದೇವರ ತಾಯಿ ತಂದೆ ಅದಾರ ತಿಳಿಸುವೆ ನಿನಗ.
ನಿನಗ ಆ
ಕ್ರತಾಯುಗದಾಗ ನಿಂದ ಪರಶುರಾಮನ ಅವತಾರ ಇದ್ದಾಗ
ದಾಗ ಆ
ಅಲ್ಲಿ ರೇಣುಕಾದೇವಿ ಜಮದಗ್ನಿ ತಾಯಿ ತಂದೆಯಾಗ.
ಗ ಆ
ಏ ಕ್ರತಾಯುಗ ಮುಂದ ಹೋಗಿ ತ್ರೇತಾಯುಗ ಬಂದ ಬಳಿ
ಬಳೆಗ ಏನಾಯ್ತವ ಇಲ್ಲೇ ಆದ್ರು?
ಪರಶುರಾಮನ ಅವತಾರ ಹೋಗಿ ರಾಮ ಆದ್ಯ.
ಆವಾಗ
ಅಲ್ಲಿ ದಶರಥ ರಾಜ ಕೌಸಲ್ಯ ದೇವಿ ತಾಯಿ ತಂದೆ ನಿನಗ.
ಅಂದಾಗ ಆಗ ಆಗೆ ಆಗ
ತ್ರೇತಾಯುಗದ ಒಳಗ ನಿಂದ ರಾಮನ ಅವತಾರ ಸಮಾಪ್ತಿಯ.
ಆಯ್ತು. ಹೌದಲ್ಲ.
ಮುಂದ ದ್ವಾಪರ ಯುಗದಾಗ ಕೃಷ್ಣ ಆಗಿ ಬಂದ ನಿತ್ತಾಗ
ಗ ಆ
ಅಲ್ಲಿ ವಾಸುದೇವ ದೇವಕಿ ತಾಯಿ ತಂದೆ ಆದಾಗ
ಗ ಆ
ಇಂಥವ್ರಿಗೆಲ್ಲ ತಾಯಿ ತಂದೆ ಅದಾರ ತಿಳಿಸಿ ನೀ ನಿನಗ.
ನಿನಗ ಆ
ಏ ದೇವ್ರ ಒಟ್ಟ ಉಂಡೆ ಎಲ್ಲ ತಿಂದಿಲ್ಲ ಅಂತ ಹೇಳ್ತೀನಿ ನಾನ.
ನನಗ ಹೌದಲ್ಲ.
ಬೇಡ ಕಣ್ಣ ಇದ್ದ ಮಲ ಬಡಿಯತ್ತಿದ್ದ, ಮಲದ ಮಾಂಸ ಉಂಡದಿ ಬೇಡ ಕಣ್ಣ ಏನ ಕೈಯಾಗ.
ಆವಾಗ ಕೈಯಾಗ ಆಗ ಹಾಗೆ
ಏನ್ ಹೇಳ್ತಾನೋ?
ಏನಂತ ಹೇಳ್ತಾರ ತಂಗಿ?
ದೇವರ ಒಟ್ಟ ಉಂಡಿಲ್ಲ, ತಿಂದಿಲ್ಲ, ಮನಗಾವ ಅಲ್ಲ.
ಹಾ, ತಿಂದಿಲ್ಲ, ಮನಗಾವ ಅಲ್ಲ.
ದೇವರ ಉಂಡಿಲ್ಲ ತಿಂದಿಲ್ಲ ಅಂತ ಹೇಳ್ತಿ, ಬೇಡ್ರ ಕಣ್ಣಯ್ಯನ ಕೈಯಾಗ ಸಿಕ್ಕ ಮಲದ ಮಾಂಸ ಉಂಡಿಯೋ ಪರಮಾತ್ಮ.
ಹಾ, ಹೌದು ಹೌದಲ್ಲ,
ಮ ನಿನ್ನ ದೇವ್ರ ತಿಂದಿಲ್ಲನ ಮಾಂಸ?
ತಿಂದಲ್ಲ, ಹೌದು.
ಇಲ್ಲಿ ದೇವರು ಉಂಡಾನ. ಇನ್ನು ದೇವ್ರ ಮನಗಿಲ್ಲ ಒಟ್ಟ ಅಂತ ಹೇಳ್ತಿ.
ಹಾ ಹಾ, ಹೇಳೇನ್ರಲ್ಲ.
ನಿನ್ನ ಆದಿ ನಾರಾಯಣ ಇಪ್ಪತ್ನಾಲ್ಕು ತಾಸ ಆದಿಶೇಷನ ಹಾಸಿಗೆ ಮೇಲೆ ಮನಕೊಂಡ ಇರ್ತಾನ ಕಣ್ಣು ಮುಚ್ಚಿ.
ಹಾ, ಹೌದು.
ಅವ ಮನಗಿಲ್ಲನ?
ಏ ಮಕ್ಕೊಂಡ
ಅವ ಮನಗ್ಯಾನ ಖರೆ, ಇವ್ ನೋಡಿಲ್ಲ.
ಇವ ನೋಡಿಲ್ಲ, ನೋಡುವಂತ ಕಣ್ಣಿಲ್ಲ ಇವನಿಗೆ.
ಇವಂಗ ನೋಡುವಂತ ಕಣ್ಣಿಲ್ಲ
ಕಣ್ಣ
ಕಣ್ಣ ಖಾರಾಕ್ರಿ ಹಾಕ್ರಿ.
ಅಂದ್ರ ಸ್ವಚ್ಛ ಆಗ್ತಾವತ್ತೇನು?
ಹೌದು.
ಅದಕ್ಕ ಇದೇನು ಇದು ಯಾವಾರ ದೇವ್ರ ಸುದ್ದಿ, ಇದೆಲ್ಲ ದೇವ್ರ ಗಂಟ ನಿನ್ನ ಕೈಯಾಗ ಕಟ್ ಕಟ್ಟಿ ಕೊಟ್ಟನೀಗ.
ಹಾ, ಹೌದು ಹೌದು, ಕಟ್ಟಿವಲ್ಲ.
ಏನು ಲೆಕ್ಕ ಬೇರೆ ಬಂದದ್ರಿ.
ಮತ್ತೆ ಹೆಂಗ್ರಿ?
ಈಗ ಬೇರೆ ಸುದ್ದಿ ಬಂದಂದ್ರ ಒಟ್ಟ ಜಗದಾಗ ಗಂಡನ ದೊಡ್ಡವ.
ಹಾ, ಗಂಡ ದೊಡ್ಡ ನೋಡು.
ಗಂಡ ಮೆಟ್ಟಿಗಸ್ತಾನತ್ ಮಾಡ್ಕೊಂಡೆ ಹೆಣ್ತಿನ, ಜಗದಾಗ ಗಂಡ ಬಾಳ ದೊಡ್ಡವ.
ಹಾ, ಹೌದಲ್ಲ,
ನಿನಗ ಭ್ರಮೆ ಬಡದದ.
ಹೆಂಗ್ರಿ?
ಎಲ್ರಿ ಗಂಡ ದೊಡ್ಡವ ಗಂಡ ದೊಡ್ಡವ ಎಲ್ಲಿದು ಗಂಡೋ ನನ್ನ ಬಗಜಂಡೋ?
ಗಂಡಿದ್ರೆ ಸತ್ತಿರ್ಬಾರ್ದು.
ಅದ ಅನಕ ಸಾಯುದ ದಂಡಿ ಇರ್ಲಿ.
ಹ್ಞೂ ಹಾ
ಗಂಡ ಮಾಡ್ಕೊಂಡ ಹೆಣ್ತಿನ ಯಾವ್ರೆ ಕೈ ಹಿಡಿದು ಜಗ್ಗಿದಂದ್ರ ತನ್ನ ಪ್ರಾಣ ಕೊಟ್ಟು ಕಾಪಾಡು ತಾಕತ್ತಿರ್ಬೇಕು ಅವ ಗಂಡ.
ಹಾ, ಖರೇದ ಗಂಡ.
ಇವ ಗಂಡ ಈಕಿನ ಹೋದ್ರ ವೈರಿ ಕರೆ ನನ್ನಟ್ಟು ಕಮಗ ಬಿಡ್ರಿ ಅನ್ನೋ ಗಂಡದ ನೀವು.
ಈ ಗಂಡ ಹೆಂಗ? ಈ ಕಣದಾಳ ಗಂಡ.
ಮಾಡ್ಕೊಂಡ ಹೆಣ್ತಿನ ಮಂದಿ ಕೈಯಾಗ ಕೊಟ್ಟು ಬರೋ ಗಂಡದ ನೀ ಮೆಟ್ಟಿಗೆ ಹೆಚ್ಚು ಗಂಡ ಅಲ್ಲ.
ಹಾ, ಅಲ್ಲ.
ಮತ್ತು ನಾ ಮಾತಾಡೋ ಪ್ರತಿಯೊಂದು ವಾಕ್ಯನೂ ಬರೇ ಬ ಅದೇನತ್ತಾರಲ್ಲ ಬಹಿರಂಗ ಡಾಂಬಿಕ ಅಲ್ಲ, ಪುರಾಣನ ಲೇಖಿ.
ಹಾ, ಖರೆ ಐತಲ್ಲ,
ಪುರಾಣದಾಗ ನೀ ಕೊಟ್ಟಿರಬೇಕು, ಕೊಟ್ಟದ ನೋಡ್ಲಕ್ ಹೋದ್ರ ಸಿದ್ಧಾಂತ ಇರಬೇಕು.
ಸಿಕ್ಕಿರ್ಬೇಕ.
ಗಂಡ ದೊಡ್ಡ ಅಂತ ಹೇಳಿದಿ, ಗಂಡ ಕಮ್ಮಿ ಮಾಡ್ಲಾಕ ಇವತ್ತು ನಾ ನಿನಗೆ ಹೆಂಗ ತೆಗೆದು ಕೊಡ್ಬೇಕಾಗೈತಿ?
ಹೌದಲ್ಲ? ಹೌದು, ಗೋಡ ಹೋಲಿ. ಹಾ,
ಏದೋ ಅಲ್ಲದ ಗಂಡ ಬಾಳ ದೊಡ್ಡವಂತ.
ಹೇಳದೇದಿ
ಏ ಗಂಡ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ
ಹಂಗ ಹಂಗ ಆ
ಮಾಡ್ಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕು ಜಗದಾಗ.
ಗ ಆ
ಅಂತವಂಗಷ್ಟ ಗಂಡ ದೊಡ್ಡವಂತರ ಭೂಮಿ.
ತಲೆ ಮ್ಯಾಗ ಆ
ಏ ಆದ್ರ ಇದ ಕಣದಳ ಗಂಡನ ದಗದ ತಪ್ಪೆ ಹೋಗೇತಿ.
ಈಗ ಹೌದಲ್ಲ,
ಏ ಕೌರವರ ಪಾಂಡವರ ಪಗಡಿ ಆಡ ತಮ್ಮ ಪಗಡಿ ಆಟ ಆಡತಿದ್ರ ಕೇಳ್ರ್ಯಾ.
ಆಡ್ದಾಗ ಆವಾಗ ಆಗ ಆಗ
ಕೌರವರೊಳಗ ದುರ್ಯೋಧನ ಪಾಂಡವರೊಳಗ ಧರ್ಮರಾಜ
ಏನ್ ಮಾಡ್ತಿದ್ರವ?
ಎದ್ರ ಬದ್ರ ಕೂತ ಪಗಡಿ ಆಟ ಆಡೋ ಗಳಿಗ್ಯಾಗ
ಗ ಆ
ಎದ್ದ ಆಸ್ತಿ ಎಲ್ಲ ಸೋತಿದ್ದಪ್ಪ ಆಟದ ಒಳಗ.
ಗ ಆ
ಎಲ್ಲ ಸೋತ ಬಳಕ ತೆಳಗ ಚಂಡ ಹಾಕ್ಯಾನೋ ಆಗ.
ಅವಾಗ ಆ
ಏ ಎಲ್ಲ ಸೋತ ನಿಂತ ತಿಳಿದ ತೆಳಗ ಚಂಡ ಹಾಕಿ ಕೋತ.
ಕೂತಲ್ಲ
ಆಗ ದುರ್ಯೋಧನ ಕೇಳ್ತಾನಪ್ಪ ಧರ್ಮರಾಜ, ಇನ್ನೊಂದು ಬೆಲೆ ಬಾಳು ಬದುಕೈತ್ಯೋ ನಿನ್ನ ಮನೆಯಾಗ.
ರಾಜಾಗ ನಿನ್ನ ಮನೆ ಒಳಗ ಆಗ ಆಗ
ಧರ್ಮರಾಜ ಎಷ್ಟ ಕೇಳಿ ಏನೈತಿ ಹೇಳೋ ನಾನ,
ನನಗ
ಏನ್ರಿ ಇದ್ರ ತಂದ ಇಡ್ತ ನಂದು ಆಟದ ಒಳಗ.
ಒಳಗ ಆ
ದುರ್ಯೋಧನ ಹೊಳ್ಳಿ ಹೇಳತಾನೋ ಧರ್ಮರಾಜಾಗ,
ರಾಜಾಗ ಆ
ನಿನ್ನ ಹೆಂಡ್ತಿ ದ್ರೌಪದ ದೇವಿ ಅದಾಳು ನಿನ್ನ ಮನೆಯಾಗ.
ಮನೆ ಒಳಗ ಆ
ಏ ಆಕಿನ ತಂದ ಹಚ್ಚ ಅಂದ ಪಗಡಿ ಆಟದೊಳಗ. ಆಗ
ಆಗ ಹೌದಲ್ಲ,
ಗಂಡ ದೊಡ್ಡವಿದ್ರ ಕಣದಳ ಲಸ್ಮು ನೀನು ಮಾಡ್ಕೊಂಡ ಹೆಣ್ತೀನಿ ಅಕ್ಕ ಓದ ಕೊಟ್ಟು ಅವನ ಕೈಯಾಗ.
ಆವಾಗ ಪಗಡ ಕೈಯಾಗ ಆಗ ಆಗ
ಏನಾತು?
ಏನಾಯ್ತವ?
ಏ ಗಂಡ ಬಾಳ ದೊಡ್ಡವ,
ಹಾ, ಬಾಳ ದೊಡ್ಡ ಗಂಡ
ಹೆಂಗಾಗೈತಿ ಗೊತ್ತೇನ?
ಹೆಂಗವ?
ತನ್ನ ಹೊಲ ಮಂದಿಗೆ ಕೊಟ್ಟ ಮಂದಿ ಹೊಲದಾಗ ಡೆಬ್ಬಿ ಬಾರಿಸಿ ಗುಬ್ಬಿ ಹಾರಿಸವ್ರಿ ಇವ್ರು.
ಈ ಕಣದಾಳದವರು ತನ್ನ ಹೊಲ ಕೊಡುದು.
ನಿಮ್ಮ ಹೊಲಗಳು ಮಂದಿ ಬಂದು ಒಯ್ಲತ್ಯಾರ, ಅದನ್ನ ನೋಡ್ರಿ ಮೊದಲು.
ಹೌದು ಹೌದಲ್ಲ,
ನನ್ನ ಹ್ಯಾ ನಾ ಗಂಡ ದೊಡ್ಡವ ಗಂಡ ದೊಡ್ಡವ, ಏ ಗಂಡ ಇದ್ರ ಗಂಡನ ಕಿಮ್ಮತ್ತದಾಗ ಇರೋದು ಕಲಿ.
ಹೌದಲ್ಲ.
ಮಾಡ್ಕೊಂಡ ಹೆಣ್ತಿನ ಜಗತ್ತಿನೊಳಗ ಬರೇ ಈ ಕಲಿಯುಗದೊಳಗ ಮಾಡ್ಕೊಂಡು ಹೆಣ್ತಿನ ಯಾವ್ರೆ ಕಣ್ಣು ಎತ್ತಿ ನೋಡ್ರ ಕಣ್ಣು ತೆಗಿಯುವಂತ ಸಿಟ್ಟು ಬರ್ತತಿ ಮನುಷ್ಯಾಗ.
ಹಾ, ಒಳಗೆ ಪಾವರ್ ಬೇಕ,
ಅಟ್ ಕೆಟ್ಟ ಸಿಟ್ಟು ಬರ್ತತಿ ಮಾಡ್ಕೊಂಡ ಗಂಡಗ.
ಶಕ್ತಿ ಬೇಕಲ್ಲ ಅಷ್ಟ.
ಮತ್ತ ನಿನ್ನ ಧರ್ಮರಾಜ ಏನ್ ಹೆಬ್ಬಟ್ಟು ಜೀಪ್ತಿದ್ವ ಏನ ಮಳ್ಳಿದ್ವ?
ಹಾ, ನೀನ ಧರ್ಮರಾಜ.
ಮಾಡ್ಕೊಂಡ ಹೆಣ್ತಿನ ಹೋದ ದುರ್ಯೋಧನನ ಮಾತು ಕೇಳಿ ದುರ್ಯೋಧನ ಅಂದ ಎಲ್ಲ ಸೋತನೆತ್ತ ತೆಳಗ ಚೆಂಡ ಹಾಕಿ ಧರ್ಮ ಇನ್ನೊಂದು ಬದುಕೈತಿ ನಿನ್ನ ಮನ್ಯಾಗ.
ಹೌದು, ಕೇಳಿ. ಹೌದಲ್ಲ. ಹಾ, ಯಾವ್ದ್ರಿ?
ನಿನ್ನ ಹೆಣ್ತಿದಾಳ ದ್ರೌಪದ ಹಚ್ಚಕಿನ ತಂದ ಪಗಡಿ ಆಟದಾಗ.
ಅದ ಮನೆ ಒಳಗೆ. ಹೌದ್.
ಯಾಕೋ ಮಗನ ನಾಯಕ ನನ್ನ ಹೆಣ್ತಿನ ತಂದ ಹಚ್ಚಲಿ ಹಚ್ಚಂಗಿಲ್ಲ ಅನ್ಬೇಕಾಗಿತ್ತು.
ಹಾ, ಅಲ್ಲಿ ಬೇಕಲ್ಲ, ಅಲ್ಲಿ ಬೇಕಲ್ಲ ಲಕ್ಷ್ಮಣ.
ಇವ್ ಹತ್ತಿದ್ದು ಖರೆ.
ಮತ್ತೇನಾಯ್ತು?
ಒಳಗ ಹುರುಣ ಇದ್ದಿದ್ದಿಲ್ಲ,
ಏನಿಲ್ಲ,
ಪವರ್ ಅಲ್ಲೋ.
ಶಕ್ತಿ ಇಲ್ಲ ತಾನೆ.
ಅದಕ್ಕ ಏನಾಗ್ತತಿ, ಮಾಡ್ಕೊಂಡ ಹೆಣ್ತಿ ಅನ್ನೋದು ಸ್ವತಃ ನಿಮ್ಮ ಧರ್ಮ ರಾಜ ದ್ರೌಪದನ ಹೋದ ಪಗಡಿ ಆಟದೊಳಗಿಟ್ಟ ಮತ್ತೊಬ್ಬರ ಸೀರೆ ಸೆಳೆಯುವಂಗ ಮಾಡಿದೆಲ್ಲೋ ಧರ್ಮ.
ಹೌದು ಹೌದು, ಹೌದಲ್ಲ, ಕರೆ ಐತಲ್ಲ.
ನಿಮ್ಮನ್ನ ನಂಬಿದ್ಳೋ ಇಲ್ಲೋ ಆಕೆ? ಗಂಡ್ರೆ ಇದ್ದಿಲ್ಲ, ಗಂಡ ಅಂದಿದಿ, ಗಂಡನ ಮಾತಿಗೆ ಮಾತು ಮುರಿದು ಕೊಡ್ಲತ್ತಿ ನಿನಗ.
ಹೌದು ಹೌದು ಹೌದು.
ಮ ಇದು ಅಲ್ಲದ ಗಂಡ ಮೆಟ್ಟಿಗೆ ಹಸ್ತಾನತ್ ಹೇಳಿ.
ಮತ್ತೇನ್ರಿ? ಹಾ, ಈ ಗಂಡ
ಯಾವ ಜಾಗನಾಗ ಮೆಟ್ಟಿಗೆ ಹಚ್ಚೇದಿ?
ಎಲ್ಲಿ ಹೆಚ್ಚೋ ಲಕ್ಷ್ಮಣ?
ಮಾಡ್ಕೊಂಡ ಹೆಣ್ತಿನ ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗೆ ದ್ರೌಪದನ ಸೀರಿ ಸೆಳೆಯುವಾಗ ಐದು ಮಂದಿ ಗಂಡ್ರಿದ್ರಿ.
ಹಾ, ಅವಾಗ ಯಾರ್ಯಾರೀ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೌದ್.
ತೆಳಗ ಚೆಂಡಾಕಿ ಕೂತಾರ. ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತಿ ಒಬ್ಬರೇ ಮಗ ಎದ್ರೇನ?
ಹಾ, ಕಡಿಗೆ ಸೂರ್ಯ ಅವರೇ ಹೋಗಿ ಎಬ್ಬಿಸಬೇಕಾಗಿತ್ತಲ್ಲ.
ಯಾವ ಎಬ್ಸಿದಂದ್ರನ ಆಕಿನ ಬಿಡ್ತಿದ್ದ, ಇವನು ಜಗತ್ತಿದ್ದವ.
ಹಾ, ಜಗ್ಗಿ ಕಟ್ಟುತ್ತಿತ್ತು ಬೇಷ.
ಹಿಂಗಾಗಿ ಹೋಗಿ ಬಿಡಿಸೋ ತಾಕತ್ತಾಗಿಲ್ಲ.
ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಆದರ ನೀ ಮಾಡಿದೆ ಅಂತೇಳಿ ಹೊಳ್ಳಿ ಹೆಂಡ್ತಿ ಮಾಡ್ಯಾಳ ನಂಗ ಎಲ್ಲ.
ಹಾ, ಇಲ್ಲ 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 ಇಲ್ಲ.
ನೀ ಗಂಡ ಮೆಟ್ಟಿಗೆ ಹಚ್ಚಿಲ್ಲ, ಆದ್ರೆ ಹೆಂಡ್ತಿ ಮಾತ್ರ ನಿನ್ನ ಹೇಳಿ ಕೇಳಿ ಮೆಟ್ಟಿಗೆ ಹೆಚ್ಚಾಳ.
ಹೌದು ಹೌದು ಹೌದವ, ಹೇಳವ.
ಹೇಳ್ತಾನ ಕೇಳ.
ಹ್ಮ್.